ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಕ್ರಿಸ್ತನಲ್ಲಿ ಪ್ರೀತಿಯ ಬಿಗ್ ಜೆ ವೀಕ್ಷಕ ಬಂಧುಗಳೇ, ಈ ಬೆಳಗಿನ ಸಮಯದಲ್ಲಿ ಮುಂಜಾನೆ ಮುತ್ತುಗಳು ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ. ಈ ದಿನದ ವಾಗ್ದಾನ ವಚನದ ಆಲೋಚನೆಯನ್ನು ಧ್ಯಾನಿಸಿಕೊಳ್ಳೋಣ. ಇಂದಿನ ಧ್ಯಾನಕ್ಕಾಗಿ ನಮ್ಮ ಮಧ್ಯದಲ್ಲಿ ಮಂಗಳೂರಿನ ಪಾಸ್ಟರ್ IVAN MONTEIRO ಅವರಿದ್ದಾರೆ. ಅವರು ನಾವು ಒಟ್ಟಾಗಿ ಇವತ್ತಿನ ವಾಗ್ದಾನವನ್ನು ಧ್ಯಾನ ಮಾಡೋಣ, ಅದನ್ನು ನಮ್ಮ ಜೀವನದಲ್ಲಿ ಇವತ್ತು ಅನ್ವಯಿಸಿಕೊಳ್ಳೋಣ, ಅದರ ಫಲವನ್ನು ನಾವು ಅನುಭವಿಸೋಣ. ದೇವರ ವಾಕ್ಯಗಳು ಇನ್ನೊಬ್ಬರಿಗೆಲ್ಲ ನಮಗಾಗಿದ್ದಿದೆ. ಪಾಸ್ಟರ್, ಇವತ್ತಿನ ವಾಗ್ದಾನ ವಚನ ನೀವು ಹೇಳ್ತಾ ಇದ್ದಾಗೆ ನಾವು ಜ್ಞಾನೋಕ್ತಿಯಲ್ಲಿ ಮೂವತ್ತನೇ ಅಧ್ಯಾಯದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ವಚನ ನಾನು ಇದನ್ನು ಒಮ್ಮೆ ಓದ್ತೇನೆ ಮತ್ತು ನಾವು ನಮ್ಮ ಪ್ರಿಯರಿಗೆ ಅದನ್ನು ವಿವರಿಸೋಣ.
ಎಸ್
ಜ್ಞಾನೋಕ್ತಿಗಳು ಪ್ರಾಬ್ಸ್ ಮೂವತ್ತನೇ ಅಧ್ಯಾಯ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ವಚನ.
ಎಸ್
ಭೂಮಿಯ ಮೇಲೆ ಅಧಿಕ ಜ್ಞಾನವುಳ್ಳ ನಾಲ್ಕು ಸಣ್ಣ ಜಂತುಗಳುಂಟು. ಇರುವೆಗಳು ದುರ್ಬಲ ಜಾತಿಯಾದರೂ ಸುಗ್ಗಿಯಲ್ಲಿ ತಮ್ಮ ಆಹಾರವನ್ನು ಅಣಿ ಮಾಡಿಕೊಳ್ಳುವವು. ಎಸ್ ಪಾಸ್ಟರ್, ಇಲ್ಲಿ ಇರುವೆ ಕುರಿತಾದಂಥ ಒಂದು ಮಾತನ್ನು ಈ ನಾಲ್ಕು ಜಂತುಗಳಲ್ಲಿ ಒಂದರ ವಿಷಯ ಇದೆ. ನಮ್ಮ ಪ್ರಿಯರಿಗೆ ಇದರ ಬಗ್ಗೆ ನಾವು ಅರಿವನ್ನು ಕೊಡೋಣ.
ಪ್ರಥಮವಾಗಿ ಪ್ರೀತಿಯುಳ್ಳ ತಂದೆಯಾದ ದೇವರಿಗೆ ನಾನು ಆತನ ಶ್ರೇಷ್ಠವಾದಂಥ ಪ್ರೀತಿ, ವಾತ್ಸಲ್ಯ, ಮಮತೆಗಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ.
ಎಸ್. ಹ್ಮ್
ಇವತ್ತು ನಮ್ಮ ಪ್ರಿಯ ಬಿಗ್ ಜೆ ಮೀಡಿಯಾ ವೀಕ್ಷಕರಿಗೆ ವಾಗ್ದಾನದ ಮೂಲಕ ನಾನು ಅವರನ್ನು ಸಂಧಿಸಲು ನಾನು ಬಯಸ್ತೇನೆ.
ಆಮೇನ್. ಹ್ಮ್
ಇವತ್ತು ತಾವು ಓದಿದಾಗೇ ಇರುವೆ ಬಗ್ಗೆ, ಭೂಮಿಯಲ್ಲಿ ಅಧಿಕ ಜ್ಞಾನವುಳ್ಳ ನಾಲ್ಕು ಜಂತುಗಳು ಉಂಟು.
ಹ್ಮ್
ಇವತ್ತು ನಾನು ಜ್ಞಾನದ ಬಗ್ಗೆ ಸ್ವಲ್ಪ ಮಾತಾಡ್ತೇನೆ. ನಾನು ಜ್ಞಾನ ನಮಗೆ ಆಶೀರ್ವಾದ ಅಲ್ವಾ?
ಹ್ಮ್ ಹ್ಮ್ ಎಸ್, ಹೌದು.
ಜ್ಞಾನವೆಂಬಾಕೆಯ ಬಳಗೆಯಲ್ಲಿ ಏನಂತ ದೇವರ ವಾಕ್ಯತೆ, ಧನ ಮಾನ ಘನತೆ ಉಂಟೆಂಬುದಾಗಿ ಜ್ಞಾನೋಕ್ತಿ ಹೇಳ್ತದೆ ಅಲ್ವಾ?
ಎಸ್. ಹ್ಮ್
ದೇವರು ನಮಗೆ ಜ್ಞಾನವನ್ನು ಕೊಟ್ಟಿದ್ದಾನೆ, ಡಿವೈನ್ ವಿಸ್ಡಮ್ ಅದು.
ಹ್ಮ್ ಹ್ಮ್
ಲೋಕದಲ್ಲಿ ನಾಲೆಜ್ ಇದೆ.
ಹೌದು,
ಲೋಕದಲ್ಲಿ ಏನಿದೆ?
ಇದೆ
ಪುಸ್ತಕಗಳು ಓದುವಾಗ ನಿಮಗೆ ನಾಲೆಜ್ ಸಿಗ್ತದೆ, ಸಾಕಷ್ಟು ನಾಲೆಜ್ ಸಿಗ್ತದೆ.
ಸಾಕಷ್ಟು, ಹೌದು
ಅಥವಾ ನಾವು ಸ್ಕೂಲಿಗೆ ಹೋಗುವಾಗ, ಕಾಲೇಜ್ಗಳಲ್ಲಿ ವಿದ್ಯಾಭ್ಯಾಸ ಮಾಡುವಾಗ ನಮಗೇನು ಸಿಗ್ತದೆ? ನಾಲೆಜ್ ಡಿಫ್ರೆಂಟ್, ತಿಳುವಳಿಕೆ ಬೇರೆ, ಜ್ಞಾನ ಬೇರೆ.
ಹೌದು,
ಮತ್ತು ಜ್ಞಾನದಲ್ಲಿ ಕೂಡ ಎರಡು ಜ್ಞಾನ ಇದೆ, ಒಂದು ದೈವಿಕವಾದ ಜ್ಞಾನ ಮತ್ತು ಇಹಲೋಕದ.
ಹೌದು ಹೌದು.
ಯಾಕೋಬನ ಪತ್ರಿಕೆಯಲ್ಲಿ ನಾವು ನೋಡ್ತಿದ್ದೇವೆ.
ಹ್ಮ್
ಆದ್ದರಿಂದ ದೇವರು ನಮಗೆ ಎಕ್ಸಾಂಪಲ್ ನಮ್ಮ ಮುಂದೆ ಇಡುವುದು ಇರುವೆ ಬಗ್ಗೆ.
ಹೌದು.
ಇರುವೆ ಹತ್ರ ನಾವು ಹೋಗ್ಬೇಕಂದೆ ಜ್ಞಾನೋಕ್ತಿ ಆರು ಹೋಗ್ಬೋದ ಅಷ್ಟೇ. ನಾವು ಜ್ಞಾನೋಕ್ತಿ ಆರು, ಅದರಲ್ಲಿ ಆರು ಆರಲ್ಲಿ ನಾವು ನೋಡೋದಾದರೆ,
ಸೋಮಾರಿಯೇ, ಇರುವೆಯ ಹತ್ತಿರ ಹೋಗಿ ಅದರ ನಡವಳಿಕೆಯನ್ನು ನೋಡಿ ಜ್ಞಾನವನ್ನು ತಂದುಕೋ.
ಸೋಮಾರಿಯೇ ಇರುವೆಯ ಹತ್ತಿರ ಹೋಗಿ ಅದರ ನಡವಳಿಕೆಯನ್ನು ನೋಡಿ ಜ್ಞಾನವನ್ನು ನೀನು ತಂದುಕೋ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಅಲ್ವಾ?
ತಂದುಕೋ.
ಆದ್ದರಿಂದ ಇವತ್ತು ಒಬ್ಬ ವಿಶ್ವಾಸಿಗೆ, ಭಕ್ತರಿಗೆ, ನಮಗೆ ನಮ್ಮ ಜೀವಿತದಲ್ಲಿ ನಾವು ಅಭಿವೃದ್ಧಿ ಹೊಂದಬೇಕಾದ್ರೆ, ನಾವು ಪ್ರಾಸ್ಪರ್ ಆಗಬೇಕಾದ್ರೆ, ನಾವು ಬ್ಲೆಸ್ ಆಗಬೇಕಾದ್ರೆ ನಮಗೆ ವಿಸ್ಡಮ್ ಬೇಕು.
ಹೌದು, ವಿಸ್ಡಮ್ ಬೇಕು.
ಈಗೊಬ್ಬ ವಿಶ್ವಾಸ ಒಬ್ಬ ಒಂದು ಒಬ್ಬ ವ್ಯಾಪಾರ ಮಾಡೋದಾದ್ರೂ ಕೂಡ ಅವನು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಬೇಕು.
ಹ್ಞೂ
ದೇವರ ವಾಕ್ಯ ಹೇಳ್ತಲ್ಲ ಯಾಕೋಬನ ಪದ, ಯಾವನಿಗದು ಜ್ಞಾನ ಕಡಿಮೆ ಇದ್ದರೆ ಆದರೂ ದೇವರನ್ನು ಕೇಳಿಕೊಳ್ಳಲಿ, ದೇವರನಿಗೆ ಜ್ಞಾನ ಕೊಡ್ತಾನೆ.
ಕೇಳಿಕೊಳ್ಳಲಿ, ಹ್ಞೂ
ಇವಾಗ ಜ್ಞಾನ ದೇವರ ವಾಕ್ಯ ಹೇಳ್ತದೆ ನಮ್ಮನ್ನು ಉನ್ನತಿಗೆ ತರ್ತದಂತೆ.
ಎಸ್,
ಜ್ಞಾನ ನಮಗೆ ಉನ್ನತಿಗೆ ತರ್ತದೆ.
ತರ್ತದೆ,
ಜ್ಞಾನ ನಮಗೆ ಏನು ಕೊಡ್ತದೆ ಅಂದರೆ ಮಾನವನ್ನು ಕೊಡ್ತದೆ ಎಂಬುದಾಗಿ ಹೇಳ್ತದೆ. ಜ್ಞಾನ ನಮಗೆ ದೀರ್ಘಾಯುಷ್ಯವನ್ನು ಕೂಡ ಕೊಡ್ತದೆ ಅಂತೆ.
ದೀರ್ಘಾಯುಷ್ಯನು ಕೊಡ್ತದೆ, ಇಷ್ಟ ಭಾಗ್ಯವನ್ನು ಕೊಡ್ತದೆ.
ಆ ದೀರ್ಘಾಯುಷ್ಯನು ಕೂಡ ಕೊಡ್ತದೆ, ಧನ ಭಾಗ್ಯತೆಯನ್ನು ಕೂಡ ಕೊಡ್ತದೆ ಎಂಬುದಾಗಿ. ಇವತ್ತು ನಾನು ನನ್ನ ಸೇವೆಯ ಅನೇಕ ಕಡೆಯ ಅನುಭವಗಳು ನೋಡುವಾಗ ವಿಶ್ವಾಸಿಗಳು ಸಫರ್ ಆಗ್ತಿದ್ದಾರೆ.
ಹೌದು,
ಫಿಸಿಕಲಿ ಸಫರ್ ಆಗ್ತಿದ್ದಾರೆ ಅವರು, ಸ್ಪಿರಿಚುವಲಿ ಅವರು ಸಫರ್ ಆಗ್ತಿದ್ದಾರೆ. ಪ್ಲಸ್ ನೋಡುವಾಗ ಅವರು ನೋಡ್ತೇವೆ ವ್ಯಾಪಾರದ ಫಿನಾನ್ಷಿಯಲಿ ಅವರು ಸಫರ್ ಆಗ್ತಿದ್ದಾರೆ. ವೈ, ಯಾಕೆ ಎಂಬ ಪ್ರಶ್ನೆ ಬರುವಾಗ ಈ ಯೇಸುವನ್ನು ತಗೊಳ್ಳುವ, ಯೇಸು ಯಾರು?
ಜ್ಞಾನವಾಗಿದ್ದಾನೆ ಆತನು ಸಹ.
ಜ್ಞಾನದ ಮೂಲ ಯೇಸು ಆಗಿದ್ದಾನೆ, ಜ್ಞಾನ ಸಂಪನ್ನನು.
ಯೇಸು
ದೇವರ ವಾಕ್ಯ ಎಲ್ಲ ಜ್ಞಾನಕ್ಕೆ ಮೂಲ ಯೇಸು. ಆದರೆ ದೇವರ ವಾಕ್ಯ ಹೇಳ್ತದೆ ಲೂಕ ಎರಡು ಐವತ್ತರಲ್ಲಿ ನಾವು ನೋಡುವಾಗ ಯೇಸು ಕ್ರಿಸ್ತನು ಹೇಗೆ ಬೆಳೆದು ಬಂದ?
ಜ್ಞಾನದ ಬುದ್ಧಿ ಬಲದಲ್ಲಿಯೂ
ಜ್ಞಾನದಲ್ಲಿ ಬೆಳೆದು ಬಂದನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ.
ಎಸ್
ಫಿಸಿಕಲ್ ಕೂಡ ಆತನು ದೇವ ದೇಹ ಬಲದಲ್ಲೂ ಜ್ಞಾನದಲ್ಲೂ ಕೂಡ ಯೇಸು ಬೆಳೆದನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ.
ಎಸ್ ಜ್ಞಾನ ಬಲ ಎಸ್
ಹಾಗಾದರೆ ಯೇಸುವಿಗೆ ಆ ಜ್ಞಾನದಲ್ಲಿ ಯೇಸು ಬೆಳೆಬೇಕಾದ್ರೆ ನಾವು ಅಪ್ಲೈ ಮಾಡಬೇಕು ಯೇಸುವಿನ ಲೈಫ್ನಿಂದ ಅಲ್ವಾ ಲೆಸನ್. ಅದಕ್ಕೆ ಯೇಸು ನನ್ನಿಂದ ನೀವು ಕಲಿತುಕೊಳ್ಳಿರಿ,
ಕಲ್ತ್ಕೊಳ್ರಿ,
ನನ್ನಿಂದ ನೀವು ಕಲಿತುಕೊಳ್ಳಿರಿ ಎಂಬುದಾಗಿ ಯೇಸುವಿನ ಲೈಫ್ನಲ್ಲಿರುವಂಥ ಜ್ಞಾನ. ಯೇಸು ಎಲ್ಲಿ ಮಾತಾಡುವಾಗ ಸಿಕ್ಕಿಬಿದ್ನ? ಪರಿಸರು ಶಾಸ್ತ್ರಿಗಳು ಯೇಸುವಿನ ಬಳಿಗೆ ಬಂದರು, ಅವನ ಮಾತಿನಲ್ಲಿ ಸಿಕ್ಕಿಸ್ಲಿಕ್ಕೆ ಟ್ರೈ ಮಾಡಿದರು, ಆಗಲಿಲ್ಲ.
ಟ್ರೈ ಮಾಡಿದ್ರು, ಆಗಲಿಲ್ಲ.
ಯೇಸು ಸ್ವಾಮಿ ಬಹಳ ಜ್ಞಾನದಿಂದ ಯೇಸು ಸ್ವಾಮಿ ಮಾತಾಡ್ತಿದ್ದ.
ಹ್ಞೂ
ಸೈತಾನನ್ನು ಮಾತಾಡುವಾಗ ಯೇಸು ಸ್ವಾಮಿ ಹೇಗೆ ಮಾತಾಡ್ದ? ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ.
ಎಸ್
ವಾಕ್ಯದ ಅವನು ಮಾತಾಡಿದ.
ಹೌದು,
ಯೇಸು ಸ್ವಾಮಿ ಕೂಡ ಏನು ಮಾಡಿದ? ರಿಟರ್ನ್ ವಾಕ್ಯದಲ್ಲೇ ಆನ್ಸರ್ ಮಾಡಿದ.
ವಾಕ್ಯದಲ್ಲಿ
ಈಗ ನೋಡಿ, ಅನೇಕರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾಕೆ ಪ್ರಾಬ್ಲಮ್ಸು ಬರ್ತದೆ, ಫಿನಾನ್ಷಿಯಲಿ ಪ್ರಾಬ್ಲಮ್. ನೋಡಿ, ದೇವರು ಒಂದು ಒಳ್ಳೆ ಉದ್ಯೋಗ ಕೊಟ್ಟಿದ್ದಾನೆ, ವ್ಯಾಪಾರ ಕೊಟ್ಟಿದ್ದಾನೆ, ಫ್ಯಾಮಿಲಿ ಕೊಟ್ಟಿದ್ದಾನೆ, ಇದನ್ನು ಪ್ರೊಟೆಕ್ಟ್ ಮಾಡಬೇಕಾ ಬೇಡವಾ? ದೇವರ ವಾಕ್ಯ ಹೇಳ್ತದೆ, ನಿನ್ನ ವಶಕ್ಕೆ ಕೊಡಲ್ಪಟ್ಟಿರುವುದನ್ನು, ತಿಮೋತಿ ಪತ್ರಿಕೆಯಲ್ಲಿ ನಿನ್ನ ವಶಕ್ಕೆ ಕೊಡಲ್ಪಟ್ಟಿರುವುದನ್ನು ಆ ಪವಿತ್ರಾತ್ಮನ ಮೂಲಕ ನೀನು ಅದನ್ನು ಕಾಪಾಡಿಕೊಳ್ಬೇಕು.
ಮಾಡಲೇಬೇಕು. ಹೌದು, ಕಾಪಾಡಿಕೊಳ್ಬೇಕು.
ದೇವರಾತ್ಮನ ಮೂಲಕ ನೀನು ಅದನ್ನು ಏನು ಮಾಡ್ಬೇಕಂದ್ರೆ ಕಾಪಾಡಿಕೊಳ್ಬೇಕು. ಇಲ್ಲದಿದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ, ನೋಡಿ, ಜ್ಞಾನವಂಬಾಕೆಯು ದೇವರ ವಾಕ್ಯ ಹೇಳ್ತದಲ್ಲ, ಹದಿನಾಲ್ಕು ಪ್ರೋಬ್ಸು, ಮನೆಯನ್ನು ಕಟ್ಟಿಕೊಳ್ತಾಳೆ.
ಹ್ಞೂ ಕಟ್ಟುಕೊಳ್ಳೋದು.
ಜ್ಞಾನಹೀನಳು ತನ್ನ ಸ್ವಂತ ಕೈಯಿಂದ ಅದನ್ನು ಮುರಿದಾಕ್ತಾಳಂತೆ, ದೇವರ ವಾಕ್ಯ ಹೇಳ್ತದೆ ಅಲ್ವಾ?
ಮುರಿದಾಗ. ಹೌದು ಹೌದು ಹೌದು.
ಒಂದು ಮನೆ ಕಟ್ಟಬೇಕಾದ್ರೂ ಕೂಡ ಸ್ತ್ರೀಗೆ ಏನು ಬೇಕಂತ ಹೇಳಿದ್ರೆ ಜ್ಞಾನ ಬೇಕು.
ಜ್ಞಾನ ಬೇಕು,
ಒಂದು ಮನೆಯನ್ನು ನಡೆಸಲಿಕ್ಕೂ ಕೂಡ ಪುರುಷನಿಗೆ ಏನು ಬೇಕು? ಜ್ಞಾನ ಬೇಕು.
ಜ್ಞಾನ ಬೇಕು.
ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಜ್ಞಾನ ಬೇಕು. ಆತ್ಮಿಕವಾಗಿ ನಾವು ಬೆಳೆಯಲಿಕ್ಕೂ ಕೂಡ ನಮ್ಗೇನು ಬೇಕು? ಜ್ಞಾನ ಬೇಕು. ಫಾರ್ ಎಕ್ಸಾಂಪಲ್, ಹೆಲ್ತ್ ಇಶ್ಯೂ ಬರುವಾಗ ನಮಗೆ ದೇವರು ಜ್ಞಾನ ಕೊಟ್ಟಿದ್ದಾನಲ್ಲ.
ಹ್ಞೂ
ಈಗ ಆಹಾರ ಪದ್ಧತಿಗಳು ಇವತ್ತು most of the people suffer ಆಗ್ತಿದ್ದಾರೆ ಫಿಸಿಕಲಿ.
ಹ್ಞೂ
ಪ್ರಾಬ್ಲಮ್ ಏನು? ಜ್ಞಾನದ ಕೊರತೆ.
ಜ್ಞಾನದ ಕೊರತೆ.
ಇವಾಗ ಫುಡ್ಡು, ಆಹಾರ ಪದ್ಧತಿ ಚೇಂಜ್ ಆಗಬೇಕು ಆಹಾರದಲ್ಲಿ ಅಲ್ವಾ?
ಹೌದು ಹೌದು
ಆಹಾರ ಪದ್ಧತಿ ತುಂಬ ಇಂಪಾರ್ಟೆಂಟ್ ಅಲ್ವಾ?
ಹೌದು.
ಈಗ ದೇವರು ನಮ್ಮ ಬಾಡಿ ನಮಗೆ ಕೊಟ್ಟಿದ್ದಾನೆ, ಇದು ಆಶೀರ್ವಾದವಾಗಿ ದೇವರು ನಮಗೆ ಕೊಟ್ಟಿದ್ದಾನೆ. ಇದನ್ನು ಸಂರಕ್ಷಣೆ ಮಾಡೋದು ಯಾರು?
ನಾವು ಮಾಡ್ಬೇಕು ಅದನ್ನು.
ನಾವು ಸಂರಕ್ಷಣೆ ಮಾಡೋದು. ಏದೆನ್ ತೋಟವನ್ನು ದೇವರು ಮನುಷ್ಯನಿಗೆ ಕೊಟ್ಟ, ಅದನ್ನು ನೀನು ಕಾಯಬೇಕೆಂಬುದಾಗಿ ಹೇಳಿದ, ಅದನ್ನು ನೀನು ಸಂರಕ್ಷಣೆ ಮಾಡಬೇಕೆಂಬುದಾಗಿ ದೇವರು ಹೇಳಿದ.
ಹ್ಞೂ
ಕೊಡೋದಕ್ಕಿಂತ ಮುಂಚೆ ದೇವರು ಆಶೀರ್ವಾದ ಮಾಡಲಿಲ್ವಾ?
ಖಂಡಿತ ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್.
ದೇವರು ಬ್ಲೆಸ್ ಮಾಡಿದ. ಈಗ ಆಹಾರ ಪದ್ಧತಿಯನ್ನು ಕೂಡ ನಾನು ನೋಡಬೇಕು, ಆಹಾರವನ್ನು ಎಷ್ಟು ತಗೊಳ್ಬೇಕು, ಯಾವ ಆಹಾರ ನನ್ನ ಬಾಡಿಗೆ ಬೇಕು, ಯಾವ ಆಹಾರವನ್ನು ನಾನು ತೆಗೆದುಕೊಳ್ಳಬಾರದು ಎಂಬುದಾಗಿ ನಾನು ತಿಳ್ಕೊಳ್ಬೇಕು ಅಲ್ವಾ?
ಹೌದು ಹೌದು.
ಆದ್ದರಿಂದ ಇವತ್ತು ಸಮಸ್ಯೆಗಳು, ವಿಶ್ವಾಸಿಗಳಿಗೆ ಸಮಸ್ಯೆಗಳು ಎಲ್ಲಿ ಬರ್ತದೆ ಅಂದರೆ, ಫಿಸಿಕಲ್ ನಾವು ನೋಡ್ತೇವೆ ಸ್ಟ್ರಗಲ್ ಯಾಕೆ ಅಂತ ಹೇಳಿದ್ರೆ, ಸಿಕ್ನೆಸ್, ಆ ಹೆಚ್ಚಿನ ಸಿಕ್ನೆಸ್ ಬರುವುದೇನು ಯಾಕೆ ಅಂತ ಹೇಳಿದ್ರೆ ಆಹಾರ ಪದ್ಧತಿ ಕ್ರಮವಿಲ್ಲದೆ ಇರುವುದರಿಂದ
ಬರೀ ಸಿಕ್ನೆಸ್ ಅಲ್ಲ, ಎಲ್ಲ ವಿಷಯಗಳು, ಪ್ರತಿಯೊಂದು ಸಮಸ್ಯೆಗಳು.
ವಿಷಯಗಳು. ಎರಡನೇದಾಗಿ ಫಿನಾನ್ಷಿಯಲಿ ಪ್ರಾಬ್ಲಮ್ ಯಾಕೆ ಬರ್ತದೆ ಅಂತ ಹೇಳಿದ್ರೆ, ಇವಾಗ ನಮ್ಮದು ಸ್ಟೈಲ್ ಹೇಗಿರ್ತದೆ ಅಂದರೆ, ಇವತ್ತು ನನಗೊಂದು ಟೆನ್ ತೌಸಂಡ್ ಸಿಕ್ಕಿತಾ, ಇವತ್ತು ಟೆನ್ ತೌಸಂಡ್ ಖಾಲಿ ಆಯಿತು.
ಎಸ್,
ಶಾಪಿಂಗ್ ಮಾಡಿಕೊಂಡು ಹೋಗಿ ಊಟ ಮಾಡಿಕೊಂಡು ಟೆನ್ ತೌಸಂಡ್ ಖಾಲಿಯಾಗಿ ಆಯಿತು. ಆದರೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಏನು ನಮಗೆ ಸಿಕ್ಕಿದೆ ಅದರ ಒಂದು ಪಾಲು ನಾವು ಏನು ಮಾಡಬೇಕಂದ್ರೆ ನಾವು ಜೋಪಾನವಾಗಿ ಇಟ್ಕೊಳ್ಬೇಕು, ಸಪ್ರೇಟಾಗಿ ಇಟ್ಕೊಳ್ಬೇಕು. ಮಕ್ಕಳ ಫ್ಯೂಚರ್ಗೋಸ್ಕರ, ನಮ್ಮ ಫ್ಯೂಚರ್ಗೋಸ್ಕರ ಒಂದು ಭಾಗ ದೇವರಿಗೆ ಕೂಡ ಒಂದೊಂದು ಭಾಗ ಉಂಟು ಅದು. ಮತ್ತು ಪ್ರತ್ಯೇಕವಾಗಿ ಒಂದು ಭಾಗವನ್ನು ನಾನು ಏನು ಮಾಡಬೇಕಂದ್ರೆ ಉಳಿತಾಯ ಮಾಡಬೇಕು. ಇಲ್ಲಿ ಇರುವೆ ಬಗ್ಗೆ ಹೇಳ್ತದೆ, ಇರುವೆ ಕಾಲದ ಬಗ್ಗೆ ಅದಕ್ಕೆ ಜ್ಞಾನ ಉಂಟಂತೆ.
ಹೌದು.
ಇರುವೆ ಬಗ್ಗೆ ಏನು ಹೇಳ್ತದೆ? ಮೊದಲೇ ನೋಡ್ತದೆ, ಅದು ಸಂಪಾದನೆ ಮಾಡ್ತದಂತೆ. ಓದಿಕೊಳ್ಳೋಣ ಪಾಸ್ಟರ್ ಅದು ವಚನ ಆರನೇ ಅಧ್ಯಾಯದಲ್ಲಿ ಆರು ಆರು ಹೇಳ್ತದೆ, ದೇವರ ವಾಕ್ಯ ಹೇಳ್ತದೆ, ನಡವಳಿಕೆಯನ್ನು ನೋಡಿ ಜ್ಞಾನವನ್ನು ತಂದುಕೋ, ಅದಕ್ಕೆ ನಾಯಕ ಇಲ್ಲ, ಅಧಿಕಾರ ಇಲ್ಲ, ಪ್ರಭು ಇಲ್ಲ.
ಅಧಿಕಾರಿ ಪ್ರಬುದ್ಧರಿಲ್ಲ,
ಸುಗ್ಗಿಯಲ್ಲಿ ಅದು ಏನು ಮಾಡ್ತದೆ ಅಂದರೆ, ಫಸ್ಟ್ ಏನು ಮಾಡ್ತದೆ?
ತೇನೆಯನ್ನು ಕುಡಿಸ್ಕೊಡ್ತದೆ, ಕುಡಿಸಿರ್ತದೆ,
ಆಹಾರವನ್ನು ಏನು ಮಾಡ್ತದೆ? ಸುಗ್ಗಿಯಲ್ಲಿ. ಈಗ ಸೀಸನ್ ಅಲ್ವಾ? ಈಗ ಸೀಸನಲ್ಲಿ ನನಗೆ ಒಳ್ಳೆ ಇನ್ಕಮ್ ಬರ್ತದೆ, ಒಳ್ಳೆ ಇನ್ಕಮ್ ಬರ್ತದೆ ಅಂದರೆ ಒಂದು ಲಕ್ಷ ಬಂತು, ಒಂದು ಲಕ್ಷ ಕೂಡ ಓ ನಾಳೆ ದೇವರಿದ್ದಾನೆ, ಅದು ಲ್ಯಾಕ್ ಆಫ್ ವಿಸ್ಡಮ್, ಅದು ನಂಬಿಕೆ ಅಲ್ಲ.
ಹುಡಿ ಮಾಡಿಬಿಡೋದು. ಹೌದು.
ದೇವರು ನನಗೆ ಒದಗಿಸಿ ಕೊಡ್ತಾನೆ ಎಂಬುದಾಗಿ.
ಇನ್ಫ್ಯಾಕ್ಟ್ ಹಾಗೆ ಬರುವುದೇ ಇಲ್ಲ ಅದು. ದೇವರು ದೇವರು ನಮಗೆ ಏನು ಕೊಟ್ಟರು ಅದು ನಮಗೆ ಬೇಕಾದ ಐಷಾರಾಮಿಗೆ ಖರ್ಚು ಮಾಡಲಿಕ್ಕೆ ಕೊಡೋದಿಲ್ಲ.
ಅಲ್ಲಿ ನಮ್ಮ ಜ್ಞಾನ ಏನು ಬೇಕು ಹೇಳಿದರೆ, ನಮಗೇನು ಬೇಕಾದ ಅಗತ್ಯಗಳಿವೆ, ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕೋ ಸರಿಯಾಗಿ ಖರ್ಚು ಮಾಡಿ ಮಾಡಬೇಕು.
ಹೌದು, ಎಸ್, ಖರ್ಚು ಮಾಡಬೇಕು,
ಅಲ್ಲಿ ಕ ಕಂಜೂಸ್ ತೋರಿಸ್ಲಿಕ್ಕಿಲ್ಲ, ಆದರೆ ಅನಗತ್ಯವಾಗಿ ಅದನ್ನು ವೇಸ್ಟ್ ಮಾಡಬಾರ್ದು.
ವೇಸ್ಟ್ ಮಾಡಬಾರ್ದು. ಎಸ್, ನೋಡಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಸುಗ್ಗಿಯಲ್ಲಿ ಅದೇನು ಮಾಡ್ತದೆ ಅಂತಂದರೆ ಫ್ಯೂಚರ್ದು, ಅದೇ ಭವಿಷ್ಯದ ಬಗ್ಗೆ ಅದಕ್ಕೆ ಕಾಲಜ್ಞಾನವಿದೆ.
ಎಸ್, ಕೂಡಿಸಿ ಫ್ಯೂಚರ್. ಹೌದು, ಕೂಡಿಸಿಟ್ಕೊಳ್ತದೆ.
ಇರುವೆಗೆ ದುರ್ಬಲ ಇರುವೆ ಒಂದು ಚಿಕ್ಕ ಜಂತು, ಸಣ್ಣ ಜಂತು, ದುರ್ಬಲ ಜಂತಾದರೂ ಕೂಡ ಅದಕ್ಕೆ ಫ್ಯೂಚರ್ ಬಗ್ಗೆ ತಿಳುವಳಿಕೆ ಉಂಟು.
ಇದೆ ಇದೆ
ಇವತ್ತು ಮನುಷ್ಯನಾಗಿಕೊಂಡು ಆರು ಗಾಡಿ ಗಾತ್ರದ ಮನುಷ್ಯನ ಏನು ಮಾಡ್ತಾನೆ, ಅವನ ಫ್ಯೂಚರ್ ಬಗ್ಗೆ ಅವನಿಗೆ ತಿಳುವಳಿಕೆ ಇಲ್ಲ.
ಇಲ್ಲ,
ಮತ್ತೆ ಹೋಗಿ ಏನು ಮಾಡ್ತೇವೆ ನಾವು, ಸಾಲ ಮಾಡ್ತೇವೆ, ಬೇರೆಯವ್ರ ಹತ್ರ ಹೋಗಿ ನಾವು ಕೈ ಚಾಚುವಂಥ ಪರಿಸ್ಥಿತಿ ಬರ್ತದೆ.
ಹೌದು
ಆದರೆ ದೇವರು ನನಗೆ ಕೊಟ್ಟಂಥ ಆಶೀರ್ವಾದದಲ್ಲಿ ಒಂದು ಭಾಗವನ್ನು ನಾನು ಏನು ಮಾಡ್ಬೇಕಂತ ಹೇಳಿದ್ರೆ ಫ್ಯೂಚರ್ಗೋಸ್ಕರ ಕೂಡಿಟ್ಕೊಳ್ಬೇಕು. ನಂಬರ್ ಒನ್, ಇಲ್ಲಿ ದೇವರ ವಾಕ್ಯದ ಕೊಯ್ಲಿನ ಕಾಲದಲ್ಲಿ ತನಗೆ ಬೇಕಾದ ಆಹಾರವನ್ನು ಸಂಗ್ರಹಿಸಿಟ್ಕೊಳ್ತದೆ ಇರುವೆ ಅಲ್ವಾ?
ಹೌದು, ನನಗೆ ಬೇಕಾದಷ್ಟು
ಕೊಯ್ಲಿನ ಸಮಯದಲ್ಲಿ ಅದೇನು ಮಾಡ್ತದೆ ಅಂತ ಹೇಳಿದ್ರೆ ಆಹಾರವನ್ನು ಸಂಗ್ರಹಿಸಿಕೊಳ್ತದೆ. ಅನೇಕರ ಬುದ್ಧಿಗೆ ಅಂತ ಹೇಳಿದ್ರೆ ಆ ಎಕ್ಸ್ಟ್ರೀಮ್ ಆಗಿ ಇಲ್ಲ ನಮಗೆ ದೇವರು ಒದಗಿಸಿ ಕೊಡ್ತಾನೆ, ದೇವ್ ದೇವರು ಹೇಗೆ ಒದಗಿಸಿ ಕೊಡ್ತಾನೆ, ದೇವರು ಈಗ ನಿನ್ನ ಕೈಲಿ ಕೊಟ್ಟಿರುವಾಗ ಅಲ್ವಾ, ಅದನ್ನು ನೀನು ಏನು ಮಾಡ್ಬೇಕಂತ ಹೇಳಿದ್ರೆ ಪ್ರೊಟೆಕ್ಟ್ ಮಾಡಬೇಕು. ದೇವರೀಗ ಫಾರ್ ಎಕ್ಸಾಂಪಲ್ ಮೇಲಿನಿಂದ ದೇವರು ನಮಗೆ ಆಗ್ತಾನಿಲ್ಲಲ್ಲ,
ಅವರು ಆಲ್ರೆಡಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಮತ್ತೆ ನಾವು ಪ್ರಯಾಸ ಪಡಬೇಕೆಂಬುದಾಗಿ ದೇವರ ವಾಕ್ಯ. ನಮ್ಮ ಪ್ರಯಾಸದ ಫಲವನ್ನು ದೇವರು ಆಶೀರ್ವಾದ ಮಾಡ್ತಾನೆ. ಒಂದು ಹಾಸ್ಯವನ್ನು ನಾನು ಹೇಳಿಗೆ ಬಯಸ್ತೇನೆ. ಒಬ್ಬರು ಸೇವಕರು ಬೋಟ್ನಲ್ಲಿ ಪ್ರಯಾಣ ಮಾಡುವಾಗ ಬೋಟ್ನಿಂದ ಬಿದ್ದರಂತೆ ನೀರಿಗೆ. ದೇವರು ಒಬ್ಬ ಬೋಟ್ನವ್ರನ್ನು ಕಳಿಸಿದ್ರು. ಅವರಿಂದ ಬೇಡ ಬೇಡ ಬೇಡ, ನನ್ನ ದೇವರ ರಕ್ಷಣೆ ಮಾಡ್ತಾನೆ. ಇನ್ನೊಬ್ಬನನ್ನು ಕಳಿಸಿದ್ರು ಬೋಟ್ನವನು, ಥರ್ಡ್ನವನು ಕಳಿ, ಮೂರನ್ನು ಕೂಡ ರಿಜೆಕ್ಟ್ ಮಾಡಿದ್ರು, ಸತ್ತು ಹೋದ್ರು, ಪರಲೋಕ ಹೋದ್ರು. ದೇವರಿಗೆ ಪ್ರಶ್ನೆ ಕೇಳಿದ್ರು, ದೇವರೇ ನಾನು ನಿನ್ನ ಭಕ್ತ, ನಿನ್ನ ಸೇವೆ ಮಾಡಿದ್ದೇನೆ, ಯಾಕೆ ನಿನ್ನನ್ನು ಪ್ರೊಟೆಕ್ಟ್ ಮಾಡಲಿಲ್ಲ? ದೇವರು ಹೇಳಿದಂತೆ ನೀನು ಬುದ್ಧಿಹೀನನು, ನಾನು ಮೂರು ನಿನ್ನ ಬಳಿಗೆ ಕಳಿಸಿದ್ದೆ ರಕ್ಷಣೆ ಮಾಡಲಿಕ್ಕೆ, ನೀನೇ ಏನು ಮಾಡಿದ್ದಿ, ರಿಜೆಕ್ಟ್ ಮಾಡಿದೆ.
ತಿರಸ್ಕಾರ.
ಆದ್ದರಿಂದ ದೇವರ ವಾಕ್ಯ ಹೇಳ್ತದೆ, ದೇವರು ನಮ್ಮನ್ನು ಬ್ಲೆಸ್ ಮಾಡುವಾಗ ಇರುವೆ ಹತ್ತಿರದಿಂದ ಜ್ಞಾನ ನಾವು ಪಡ್ಕೊಳ್ಬೇಕಂದ್ರೆ ಇರುವೆ ಏನು ಮಾಡ್ತದೆ, ಫ್ಯೂಚರ್ ಬಗ್ಗೆ ಥಿಂಕ್ ಮಾಡ್ತದೆ.
ಸೊ ಪಾಸ್ಟರ್, ಇಲ್ಲಿ ನೀವು ಹೇಳುವಾಗ ಅದರ ಜೊತೆಗೆ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ಅಲ್ಲಿ ಮೂವತ್ತನೇ ಚಾಪ್ಟ್ರಲ್ಲಿ. ಒಂದು ವೇಳೆ ನಾವು ಜ್ಞಾನ ಬಳಸ್ತಿದ್ರೆ ಏನಾಗ್ತದೆ? ಜ್ಞಾನ ಬೇಕು ನಮಗೆ, ಆದರೆ ಎಷ್ಟೋ ಸಮಸ್ಯೆಗಳು ನಮ್ಮ ಜ್ಞಾನವನ್ನು ಬಳಕೆ ಮಾಡದೇ ಇರುವುದರಿಂದಲೇ ಬಂದಿದೆ. ಅನಾರೋಗ್ಯದ ವಿಷಯ ಹೇಳಿದ್ರಿ, ಸಾಲಕಾರದ ವಿಷಯದಲ್ಲಿ ಹೇಳಿದ್ರಿ. ಆದರೆ ಅಲ್ಲೇ ಮೇಲೆ ಹೇಳ್ತದೆ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರನೇ ವಚನದಲ್ಲಿ, ಅಲ್ಲಿ ಅಲ್ಲಿ ಹೇಳ್ತಾ ಇರೋದು, ಮೂರರ ಭಾರದಿಂದ ಭೂಮಿ ಕಂಪಿಸ್ತದೆ, ಹೌದು, ನಾಲ್ಕರ ಹೊರೆಯನ್ನು ಹೊರ ತಾಳಲಾರದು. ಈ ನಾಲ್ಕು ವಿಷಯಗಳು ಯಾವುದಾದ್ರೂ ಬುದ್ಧಿಹೀನತೆಯ ವಿಷಯಗಳು. ಮೊದಲನೇದು ಪಟ್ಟಕ್ಕೆ ಬಂದ ದಾಸ ಅಂತೆ. ಪಟ್ಟಕ್ಕೆ ಬಂದ ದಾಸ ಅಂದ್ರೇನು? ಅವನ ಎಜುಕೇಷನ್ ಇಲ್ಲ, ತಿಳುವಳಿಕೆ ಇಲ್ಲ, ಅವನ ಕೆಲಸದವನು.
ಅವನ ಕೆಲಸ ಏನು ಗೊತ್ತಿದೆ ಅವನಿಗೆ? ಬಾಸ್ ಹೇಳಿದ್ದನ್ನು ಮಾಡೋದು ಮಾತ್ರ ಗೊತ್ತಿದೆ. ಅವನು ಸ್ವಂತ ತಿಳುವಳಿಕೆಯಿಂದ ಮಾಡೋ ವ್ಯಕ್ತಿ ಅಲ್ಲ. ಅಂಥವನನ್ನು ಒಂದು ವೇಳೆ ದೇಶವನ್ನು ಆಳುವ ಅಧಿಪತಿಯನ್ನಾಗಿ ಮಾಡಿದರೆ ಏನು ಮಾಡ್ತಾನೆ ಅವನು? ಅವನು ಆ ದೇಶಕ್ಕೆ ಭಾರ ಆಗ್ತಾನೆ, ಆ ದೇಶವನ್ನು ಹಾಳು ಮಾಡ್ತಾನೆ. ಯಾಕೆ? ಅವನು ಬೇಕಂತಲೇ ಮಾಡೋದಲ್ಲ, ಅವನು ಬುದ್ಧಿನೇ ಇಲ್ಲ, ಅದನ್ನು ಹೇಗೆ ನೋಡ್ಕೊಳ್ಬೇಕು ಹೇಳಿ ಅವನಿಗೆ ಗೊತ್ತೇ ಇಲ್ಲ ಅದು ವಿಷಯ. ಹೊಟ್ಟೆ ತುಂಬಿದ ನೀಚ, ಹೊಟ್ಟೆ ತುಂಬಿದ ನೀಚ ಆದರೆ ನಾವು ನೀ ಯಾವನೂ ನೀಚನಾಗಿ ಹುಟ್ಟೋದಿಲ್ಲ. ಹುಟ್ಟುವಾಗ ಯಾವ ವ್ಯಕ್ತಿಯು ನೀಚನಾಗಿ, ಕಟುಕನಾಗಿ, ಕೊಲೆಗಾರನಾಗಿ, ಕೆಟ್ಟವನಾಗಿ ಹುಟ್ಟೋದಿಲ್ಲ. ಆದರೆ ಅವನ ಜೀವನದಲ್ಲಿ ಆತನು ಪಡ್ಕೊಳ್ಳಬೇಕಾದ ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಳದೇ ಇರುವುದರಿಂದ ಜೀವಿತದ ಅನುಭವ, ಜೀವಿತದ ಶಿಕ್ಷಣ, ಅಕಾಡೆಮಿಕ್ ಶಿಕ್ಷಣ ಬೇರೆ, ಕಲಿಯುವ ಶಿಕ್ಷಣ ಬೇರೆ, ಜೀವನದ ಒಂದು ಜಿ ತಿಳುವಳಿಕೆ, ಇದನ್ನು ಕಲಿಯದೇ ಇರುವಂಥ ವ್ಯಕ್ತಿ ಅವನು ನೀಚನಾಗ್ತಾನಂತೆ. ಹಾಗಿದ್ದರೆ ಜ್ಞಾನ ಇದ್ದರೆ ನಾವು ಎಷ್ಟೊಂದು ದೇವರ ಕೃಪೆಯ ಆಶೀರ್ವಾದಗಳನ್ನು ಸಲೀಸಾಗಿ ಎಂಜಾಯ್ ಮಾಡ್ತೇವೆ, ಅಷ್ಟೇ ಡೇಂಜರಸ್ ಆಗಿ ಜ್ಞಾನವನ್ನು ಬಳಕೆ ಮಾಡಿದಾಗ ನಾವು ಭಾರನೂ ಆಗ್ತೇವೆ. ಅದೇ ಸಾಲ ಹೇಳಿದ್ರಿ ನೋಡಿ, ನಮಗಿದ್ದದ್ರಲ್ಲಿ ನಮಗೆ ನಮಗೆ ಎಷ್ಟು ಸಂಪಾದನೆ ಇದೆ ಲೆಕ್ಕಾಚಾರ ಹಾಕಿ ಅದರ ಪ್ರಕಾರ ನಾವು ಏನು ಬೇಕೋ ಅದನ್ನು ತಗೊಳ್ಳೋದು, ಸಾಲ ಮಾಡೋದು, ಏನೋ ಮಾಡಿದರೆ ಅದ್ರ ಫ್ರೇಮಲ್ಲಿ ಮಾಡಿದರೆ ನಿಶ್ಚಯವಾಗಿ ಅದು ಭಾರ ಆಗೋದಿಲ್ಲ. ನಾವು ಅದನ್ನು ಆಲೋಚನೆ ಮಾಡೋದಿಲ್ಲ. ಈಗೆಲ್ಲ ಕೈಗೆ ಸಿಗ್ತದೆ, ಎಲ್ಲ ಕಡೆ ಸಾಲ ಮಾಡೋದು. ಆಮೇಲೆ ತೀರಿಸುವ ಸಮಯ ಬಂದಾಗ ನಾವು ಯಾವುದನ್ನು ಕೊಂಡಿರ್ತೇವೆ ಅದನ್ನು ಮಾರಬೇಕಾದ ಪರಿಸ್ಥಿತಿ ಬರುತ್ತೆ. ಇದನ್ನು ದೇವರು ಒಪ್ಪೋದಿಲ್ಲ. ಸೊ ಪ್ರೀತಿ ದೇವಚಂದ್ರ, ಇವತ್ತು ದೇವರಾತ್ಮನು ಪಾಸ್ಟರ್ ಐವನ್ ಅವ್ರ ಮೂಲಕ ಈ ಜ್ಞಾನದ ಕುರಿತಾದ ಆಲೋಚನೆ ಹೇಳಿದರು, ಇರುವೆ ವಿಷಯ ಹೇಳಿದರು. ಇಲ್ಲಿ ಇನ್ನೊಂದು ಸಣ್ಣ ಒಂದು ಪಾಯಿಂಟ್ ನಾನು ಮುಗಿಸ್ತೇನೆ. ಇರುವೆ ಭಾಳ ಸಣ್ಣದು, ಆದರೆ ಅದರಿಂದ ಕಲೀಲಿಕ್ಕೆ ಹೇಳ್ತಿದ್ದಾರೆ. ಆದರೆ ಇವತ್ತು ನಾವು ನಮ್ಮ ಸ್ವಭಾವ ಹೇಗೆ ಉಂಟು ಹೇಳಿದ್ರೆ, ನಮಗಿಂತ ಸ್ವಲ್ಪ ಕಡಿಮೆ ಇದ್ದರೆ ಅವ್ರು ನಾವು ಕೇರೆ ಮಾಡೋದಿಲ್ಲ. ಚಿಕ್ಕ ಮಕ್ಕಳಿಂದಲೂ ಕಲೀಲಿಕ್ಕಿದೆ ನಮಗೆ. ನಮ್ಮ ನಾವು ಎಷ್ಟೇ ದೊಡ್ಡವರಾಗಿ ಬೆಳೆದರೂ ಸಣ್ಣವರಾದವರು, ಅರಿವಿಲ್ಲದವರು, ಗೊತ್ತಿಲ್ಲದವರು, ಅವರಿಂದಲೂ ಕಲಿಯುವಂಥ ವಿಷಯಗಳಿದೆ. ಜೀವನದಲ್ಲಿ ಕಲಿಯುವಂಥದ್ದು ಬರೀ ಶಾಲೆಗೆ ಹೋದರೆ ಕಲಿಯುವಂಥದ್ದಲ್ಲ, ಜೀವನದಲ್ಲಿ ಡೈಲಿ ಲೈಫಲ್ಲಿ ಅನೇಕ ವಿಷಯಗಳನ್ನು ಕಲೀಲಿಕ್ಕಿದೆ. ನಾವು ಕಲಿಯೋಣ ಪ್ರೇರೆ, ನಾವು ಬುದ್ಧಿವಂತರಾಗಿರೋಣ, ಜ್ಞಾನಿಗಳಾಗಿರೋಣ. ಆ ದೇವರು ಕೊಟ್ಟ ಜ್ಞಾನವನ್ನು ಸರಿಯಾಗಿ ಬಳಸಿ, ದೇವರು ಕೊಟ್ಟದ್ದನ್ನು ಸರಿಯಾಗಿ ಮ್ಯಾನೇಜ್ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಆತನು ಹೇಳುವಂಥ ಸುಖ, ಸಂತೋಷ, ಸಮಾಧಾನಗಳಲ್ಲಿ ಜೀವಿಸುವುದಕ್ಕೆ ನಮ್ಮನ್ನು ಕರ್ತನಲ್ಲಿ ಸಮರ್ಪಣೆ ಮಾಡಿಕೊಳ್ಳೋಣ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಇನ್ನೊಂದು ದಿನ ಇನ್ನೊಂದು ವಾಗ್ದಾನದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿವರೆಗೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.